Next, okay, so ನಾನು ಹೇಳಿದ್ದೀನಿ ಸ್ಪೆಲ್ಲಿಂಗ್ ಪದೇ ಪದೇ ಹೇಳ್ತಾ ಇದ್ದೀನಿ. ಸ್ಪೆಲ್ಲಿಂಗ್ ರೂಲ್ಸ್ ಜಸ್ಟ್ ನಿಮಗೆ ಇದು ಮಾತ್ರ ಅಲ್ಲ, ಅದು ನಿಮಗೆ ಸಪೋರ್ಟ್ ಮಾಡುತ್ತೆ. It's a tool to support you. ನೀವು ಜಸ್ಟ್ ಓದಲಿಕ್ಕೆ ಇದೇನ ಅಲ್ಲ. ಓಕೆ, ಸೊ ಇವ ಈಗ ರೂಲ್ ನಂಬರ್ ತ್ರೀ ನೋಡೋಣ. Sorry, rule number thirteen. Rule number ತರ್ಟೀನಲ್ಲಿ ನಾವು ಓ ಯು ಮತ್ತು ಓ ಡಬ್ಲ್ಯೂ, ಓ ಯು ಮತ್ತು ಓ ಡಬ್ಲ್ಯೂದು ಉಚ್ಚಾರಣೆ ನೋಡೋಣ. ಓ ಯು ಬಂದಾಗ ಔ, ಓ ಡಬ್ಲ್ಯೂ ಬಂದಾಗ ಔ. ಬಟ್ ಓ ಯು ಬಂದಾಗ ಓ ಡಬ್ಲ್ಯೂ ಬಂದಾಗ ಬೇರೆ ಸೌಂಡ್ಸು ಬರುತ್ತೆ. ಈಗ ನಾವು ಫೋಕಸ್ ಮಾಡ್ತಾ ಇರೋದು just O U and O W. ಇದು ಔ ಸೌಂಡ್ ಎಲ್ಲಿ ಬರುತ್ತೆ? ಔ. ಓಕೆ, ಸೊ ಇದೊಂದು ಪ್ಯಾಟ್ರನ್ ಅಷ್ಟೇ. ಓ ಯು ಬಂದಾಗ ಓ ಯು ಬಂದಾಗ ಎಲ್ಲ ಟೈಮಲ್ಲೂ ಔ ಬರುತ್ತಾ? ಇಲ್ಲ. ಓ ಡಬ್ಲ್ಯೂ ಬಂದಾಗ ಎಲ್ಲ ಟೈಮಲ್ಲೂ ಔ ಬರುತ್ತಾ? ಇಲ್ಲ. ಆದರೆ ಓ ಯು ಬಂದಾಗ O U and O W ಬಂದಾಗ ಸಿಮಿಲರ್ ಆಗಿ ಕೆಲವು ಕಡೆ ಔ ಅಂತ ಬರುತ್ತೆ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಅದು ಎಲ್ಲೆಲ್ಲಿ ಓ ಯು ಬಂದಾಗಲೂ ಔ ಅಂತ ಬರೋದುಂಟು, ಓ ಡಬ್ಲ್ಯೂ ಬಂದಾಗಲೂ ಔ ಅಂತ ಬರೋದುಂಟು. ಆದರೆ ಓ ಯು ಬಂದಾಗ ಎಲ್ಲ ಟೈಮಲ್ಲೂ ಔ ಅಂತ ಬರುತ್ತಾ? ಇಲ್ಲ. ಓ ಡಬ್ಲ್ಯೂ ಬಂದಾಗ ಎಲ್ಲ ಟೈಮಲ್ಲೂ ಔ ಅಂತ ಬರುತ್ತಾ? ಇಲ್ಲ. ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಓ ಯುಗೆ ಕಾಮನ್, ಓ ಯು ಮತ್ತು ಓ ಡಬ್ಲ್ಯೂಗೆ ಕಾಮನ್ ಸೌಂಡ್ ಒಂದು ಔ. ಈ ಔ ಬಂದಾಗ ಓ ಯು ಹಾಕಬೇಕಾ ಓ ಡಬ್ಲ್ಯೂ ಹಾಕಬೇಕಾ ಅನ್ನೋದು ಮುಖ್ಯ ಬರಿಬೇಕಾದ್ರೆ ರೈಟಿಂಗಲ್ಲಿ. ಓಕೆ, ಸೊ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ.
ಕಾಮನ್ ಸೌಂಡ್ ಔ. ಔ ಬಂದಾಗ ಓ ಯು ಹಾಕಬೇಕಾ ಓ ಡಬ್ಲ್ಯೂ ಹಾಕಬೇಕಾ ಅನ್ನೋದನ್ನು ಫೋಕಸ್ ಮಾಡ್ತಾ ಇದ್ದೀವಿ. ಓಕೆ, ಹಾಂ, ಈಗ ನೋಡಿ, if the sound ow, first sound, spelling ಅಲ್ಲ, if the sound ow is in the beginning, then it is always the letters O U. ಬಿಗಿನಿಂಗಲ್ಲಿ ನಿಮಗೆ ಆವ್ ಅಂತ ಬಂತು ಅಂದರೆ it's always O U. ಉದಾಹರಣೆಗೆ ಔಟ್, ಇಲ್ಲಿ ನಾವು ಈ ಥರ ಬರೆಯಲ್ಲ, ಸಾರಿ ಈ ಥರ ಬರೆಯಲ್ಲ. Okay, but there are exceptions, ಹೇಳ್ತೀನಿ ಅದು ಏನು ಅಂತ. ಔ ಸೌಂಡ್ ಇದೆಯಾ? ಇಲ್ಲಿ ನೋಡಿ, ಓ ಡಬ್ಲ್ಯೂ ಎನ್ ಫಸ್ಟಿಗೆ ಬಂದಿದೆ, ಇದನ್ನು ಅವನ್ ಅಂತ ಹೇಳಲ್ಲ ನಾವು, ಔ ಸೌಂಡ್ ಹೇಳ್ತಾ ಇದ್ದೀವಿ. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಔ ಒಂದು ವೇಳೆ ಪದದ ಆರಂಭದಲ್ಲಿ ಔ ಶಬ್ದ ಬಂದರೆ, ಈಗ ನಾನು ಹೇಳ್ತೀನಿ ನಿಮಗೆ ಔಟ್, ಔಟ್ಸೈಡ್ ಅಂತ ಹೇಳಿದಾಗ ನೀವು ಔ ಅನ್ನೋದಕ್ಕೆ ಓ ಡಬ್ಲ್ಯೂನು ಬರುತ್ತಲ್ಲ, ಬರಲ್ಲ ಅಂತ ಹೇಳ್ತಾ ಇರೋದು ಇಲ್ಲಿ ಬಿಗಿನಿಂಗಲ್ಲಿ ಬರಲ್ಲ. Okay, out, ounce, ouch, outlet, outdoor. ಔ ಬಿಗಿನಿಂಗಲ್ಲಿ ನಿಮಗೆ ಬರೋ ಇದೇ ಬರೋದು, ಜಾಸ್ತಿ ಬರೋದಿಲ್ಲ. ಆಮೇಲೆ ಔಟಿಂದ ಔಟ್ ಅನ್ನೋದು, ಔಟ್ ಅನ್ನೋದು ತುಂಬ outlook, outside, outdoor, out smart, out ಇಟ್ಕೊಂಡೇ ಬಹಳ ಪದಗಳು ಬರುತ್ತೆ, ಅದೆಲ್ಲದಕ್ಕೂ ಔಟೇ ಇರುತ್ತೆ. ಓಕೆ, ಸೊ ಇದರ ಅರ್ಥ ಏನು? ಸ್ಟಾರ್ಟಿಂಗಲ್ಲಿ ಔ ಸೌಂಡ್ ಬಂದರೆ ಅದಕ್ಕೆ ಓ ಯುನೇ ಬರಿಬೇಕು, ಓ ಡಬ್ಲ್ಯೂ ಬರೆಯೋ ಹಾಗಿಲ್ಲ. Got it? Fine. Next next ಇನ್ನೊಂದು ನೋಡಿ. If the sound ow comes after the single consonant, then usually O W is written. ಅಂದರೆ ಒಂದು ವೇಳೆ ಔ ಶಬ್ದ ಸಿಂಗಲ್ ಕಾನ್ಸನೆಂಟ್ ಸಿಂಗಲ್ ಕಾನ್ಸನೆಂಟ್ ಆದ ನಂತರ ಬಂದರೆ ಯಾವಾಗಲೂ ಓ ಡಬ್ಲ್ಯೂ ಅಕ್ಷರ ಆಗಿರುತ್ತದೆ. ಓಕೆ, ಈಗ ಕಾನ್ಸನೆಂಟ್ ವಾವೆಲ್ ಇದ್ರ ಬಗ್ಗೆ ಎಲ್ಲ ನಾನು ಮತ್ತೆ ಪಾಠ ಮಾಡೋಕ್ಕೆ ಹೋಗಲ್ಲ, ಅದೆಲ್ಲರೂ ಎಲ್ಲದೂ ನಿಮಗೆ ಗೊತ್ತಿರಬೇಕು, ಕಾನ್ಸನೆಂಟ್ ಅಂದರೆ ಏನು, ವಾವೆಲ್ ಅಂದರೆ ಏನು ಅಂತ. ಓಕೆ, ನಾವು ಸಿಲೆಬಲ್, ಕಾನ್ಸನೆಂಟ್ ಇವೆಲ್ಲ, ಡೈಗ್ರಾಫ್ಸ್ ಇವೆಲ್ಲ ನಿಮಗೆ ಬಾಯ್ಪಾಠ ಆಗಿರಬೇಕು. ಈಗ ಇದೇನು ಹೇಳ್ತಾ ಇದೆ, if ow ow sound comes after a single vowel, ow single vowel. ಉದಾಹರಣೆಗೆ ಎಕ್ಸಾಂಪಲ್, ನಾನು ಒಂದು ಪದ ಹೇಳ್ತೀನಿ, ನಾವು ನಾವು ಅಂತ ಹೇಳ್ತೀನಿ. ಈಗ ನಿಮಗೆ ಅವನ್ನ ನಾವು ಈ ಥರ ತಗೊಳ್ಳೋಣ, ಇಂಗ್ಲೀಷಲ್ಲಿ ಕನ್ನಡದಲ್ಲಿ ಅವು ಇದನ್ನು ತಗೊಳ್ಳೋಣ. ಅಂದರೆ ಇದೇನೆ, ಬಟ್ ಇಂಗ್ಲೀಷಲ್ಲಿ ಇದನ್ನು ಈ ಥರ ಹೇಳಬೇಕು, ಅವು ಅವು. ನಾನು ಹೇಳ್ತೀನಿ ನಾವು ನಾವು.
ಹ್ಞೂ ನಾವು.
N A W.
ಓಕೆ, ನಾವು. ಸೊ ನಾವು ಅಂತ ಹೇಳಿದಾಗ ನಿಮಗೆ ನಾವು ಹ್ಞೂ ಸಿಂಗಲ್ ಕಾನ್ಸನೆಂಟ್ ಹ್ಞೂ ಆಮೇಲೆ ನಿಮಗೆ ಅವು ಬರ್ತಾ ಇದೆ, ರೈಟ್? ಸಿಂಗಲ್ ಕಾನ್ಸನೆಂಟ್ ಆದಮೇಲೆ ಬರ್ತಾ ಇದೆ ಅಂದರೆ ಏನರ್ಥ? ಹಾವು. ಮ್ಯೂಟ್ ಮಾಡ್ಕೊಳ್ಳಿ ಭರತ್. ಹಾವು, ಹ, ಇದು ಸಿಂಗಲ್ ಕಾನ್ಸನೆಂಟ್. ಸಿಂಗಲ್ ಕಾನ್ಸನೆಂಟ್ ಆದಮೇಲೆ ನಿಮಗೆ ಓ ಡಬ್ಲ್ಯೂ ಬರ್ತಾ ಇದೆ, ಅದಕ್ಕೆ ನೀವು ಹೌಸ್, how ಅಂತಲೇ ಬರೀಬೇಕು. ಸಿಂಗಲ್ ಕಾನ್ಸನೆಂಟ್ ಆದಮೇಲೆ ಕೊನೆಗೆ, ಸಿಂಗಲ್ ಕಾನ್ಸನೆಂಟ್ ಆದಮೇಲೆ ಕೊನೆಗೆ ಒಂದು ಆ ಸಿಂಗಲ್ ಕಾನ್ಸನೆಂಟ್ ವರ್ಡಲ್ಲಿ ಸಿಂಗಲ್ ಕಾನ್ಸನೆಂಟಲ್ಲಿ ಕೊನೆಗೆ ಬಂದರೆ, ಸಿಂಗಲ್ ಸಿಂಗಲ್ ಕಾನ್ಸನೆಂಟ್ ಆದಮೇಲೆ ಸಡನ್ನಾಗಿ ನಿಮಗೆ ಅವು ಬಂದರೆ ಅಲ್ಲಿಗೆ ಎಂಡ್ ಆಗಬೇಕು. ಮತ್ತು ಹೌಸಿಂಗ್ ಆ ಥರ ಬರೋದಲ್ಲ. ಹಾವ್, ಹ ಆವ್, ಹಾವ್, ಕ ಸಾರಿ ಬ ಆವ್, ಬಾವ್. ಬಿ ಒ ಡಬ್ಲ್ಯೂ ಬೋ ಅಂತಲೂ ಇದೆ. ಸೊ those are ಇದು ಏನಿದು ಹೋಮೋಫೋನ್ಸ್. ಬಾವ್, ಕ ಆವ್, ಖಾವ್, ವ ಆವ್, ವಾವ್, ರ ಆವ್, ರಾವ್. ಇದು ಹೋಮೋಫೋನ್. ರೋ ರಾವ್ ಎರಡೂ ಆಗುತ್ತೆ. ನ್ ಆವ್ ನಾವ್, ಜ್ ಆವ್ ಜಾವ್, ಮ್ ಆವ್ ಮಾವ್. ಸಿಂಗಲ್ ಸಿಲಬಲ್ ಹೌದು, ಸಿಂಗಲ್ ಕಾನ್ಸನೆಂಟು ಹೌದು. ಓಕೆ, ಸೊ ಈ ಥರ ಎಲ್ಲ ಬಂದಾಗ ನೀವು ಹಿಂಗೆ ಬರೆಯೋಕ್ಕಾಗಲ್ಲ. ನೌನ ಎನ್ ಒ ಯು ಈ ಥರ ಬರೆಯೋಗಿಲ್ಲ, ಹೌನ ಎಚ್ ಒ ಯು ಈ ಥರ ಬರೆಯೋಗಿಲ್ಲ. ಎಸ್ ಇ ಬಂದಾಗ ಅದು ಹೌಸ್ ಆಗುತ್ತೆ, ಅದು ಬೇರೆ. ಓಕೆ, ಸೊ ಈ ಥರ ವರ್ಡ್ಸಲ್ಲಿ ನೀವು ಎಲ್ಲ ಅದನ್ನು ಹೌ ಅಂತ ಸಾರಿ ಓ ಡಬ್ಲ್ಯೂನೇ ಬರೀಬೇಕು. It is always written O W. Okay, ಇದು ಗೊತ್ತಾಯ್ತಲ್ಲ? So this is one of the ಹಾಂ ಸೊ ಇದು ಎಕ್ಸೆಪ್ಷನ್ಸ್. ಎಕ್ಸೆಪ್ಷನ್ಸ್ ಅಂದರೆ ನೋಡಿ, ಎಸ್ ಒ ಡಬ್ಲ್ಯೂ ಇದೆ, ಸೋ ಆಗಬಹುದು, ಸಾವ್ ಆಗಬಹುದು. ಎಲ್ ಒ ಡಬ್ಲ್ಯೂ ಇದೆ, it's not love, it's low. So single consonant ಇದೆ, ಆಮೇಲೆ ಓ ಡಬ್ಲ್ಯೂ ಬಂದಿದೆ, ಅದು ಆದರೂ ಅದನ್ನು ನಾವು ಓ ಅಂತ ಹೇಳ್ತಾ ಇದ್ದೀವಿ, ಔ ಅಂತ ಹೇಳಲ್ಲ, ಔ ಅಂತ ಹೇಳಲ್ಲ, ಓ ಅಂತ ಹೇಳ್ತಾ ಇದ್ದೀವಿ. ಓ ಔ ಔ ಸೌಂಡ್ ಇಲ್ಲ ಅಲ್ಲಿ. ಓಕೆ ರೈಟ್. ಸೊ ಈ ಥರ ಅಕ್ಷರಗಳು, ಇದು ಕಾಂಬಿನೇಷನ್ ಇದು. ಮತ್ತು ನೀವು ಈ ರೂಲನ್ನು ನೆನ್ಪಿಟ್ಕೊಳ್ಳೋ ಅವಶ್ಯಕತೆ ಇಲ್ಲ, ಈ ವರ್ಡ್ಸ್ ನೆನ್ಪಿಟ್ಕೊಂಡ್ರೆ ಸಾಕು. ಓಕೆ ರೈಟ್. ಹಾಂ, ನೆಕ್ಸ್ಟ್ ಇದು ಸ್ವಲ್ಪ ಟ್ವಿಸ್ಟ್ ಇದೆ ಇದರಲ್ಲಿ. O W and O U. ನೋಡಿ, ಒಂದು ವೇಳೆ ಇಂಗ್ಲೀಷಲ್ಲಿ ಹೇಳ್ಬಿಡ್ತೀನಿ first. If the sound ow is in the middle of a word and is followed by the letter N L E, usually O W is written. ಅಂದರೆ ಒಂದು ವೇಳೆ ಔ ಶಬ್ದ ಪದದ ಮಧ್ಯದಲ್ಲಿ ಬಂದು, ಔ ಶಬ್ದ ಪದದ ಮಧ್ಯದಲ್ಲಿ ಬರ್ತಾ ಇದೆ, ನಂತರ N L E N L E ಇದ್ದರೆ, ಅಕ್ಷರಗಳು ಬಂದರೆ ಅಲ್ಲಿ ಸಾಮಾನ್ಯವಾಗಿ ಸಾಮಾನ್ಯವಾಗಿ ಎಕ್ಸೆಪ್ಷನ್ಸ್ ತುಂಬ ಇದೆ, ಸಾಮಾನ್ಯವಾಗಿ ಓ ಡಬ್ಲ್ಯೂ ಅಕ್ಷರ ಆಗಿರುತ್ತದೆ. ಈಗ ಉದಾಹರಣೆಗೆ ಬ್ರೌನ್. ಓಕೆ ನೋಡಿ ಏನಿದು, ಒಂದು ವೇಳೆ ಔ ಶಬ್ದ ಪದದ ಮಧ್ಯದಲ್ಲಿ ಬಂದು, ಪದದ ಮಧ್ಯದಲ್ಲಿದೆಯಾ ಇದು? ಔ ಪದದ ಮಧ್ಯದಲ್ಲಿದೆ. ಒಂದು ಫಸ್ಟ್ ಪಾಯಿಂಟ್ಸ್ ರೂಲಲ್ಲಿ ನೀವು ಒಂದೊಂದು ಪಾಯಿಂಟನ್ನೇ ನೋಟ್ ಮಾಡ್ಕೋಬೇಕು. ಪದದ ಮಧ್ಯದಲ್ಲಿ ಬಂದು ಎನ್ ಎಲ್ ಇ ಅಕ್ಷರಗಳು ಬಂದರೆ ಅದಾದ ನಂತರ ಎನ್ ಬಂದಿದೆಯಾ, ಆಮೇಲೆ ಎಲ್ ಬಂದಿದೆಯಾ, ಆಮೇಲೆ ಇಲ್ಲಿ ಇ ಬಂದಿದೆಯಾ, ಎನ್ ಎಲ್ ಇ ಅಕ್ಷರಗಳು ಬಂದರೆ ಸಾಮಾನ್ಯವಾಗಿ ಓ ಡಬ್ಲ್ಯೂ ಅಕ್ಷರ ಆಗಿರುತ್ತೆ. ಓಕೆ, ಇದು ಹೇಗೆ ಅಂದರೆ ನಾನು ವರ್ಡ್ಸ್ ಆಲ್ರೆಡಿ ನಿಮಗೆ ಕೊಟ್ಟಿದ್ದೀನಿ, ಹಾಗಾಗಿ ನಿಮ್ಮ ಕಣ್ಣಲ್ಲೇ ಹೋಗ್ತಾ ಇರುತ್ತೆ. ಈಗ ನಾನು ಬಾಯಲ್ಲಿ ಹೇಗೆ ಹೇಳ್ತೀನಿ ಅಂತ ಇಟ್ಕೊಳ್ಳಿ, ಬ್ರೌನ್ ಬ್ರೌನ್ ಅಂತ ಹೇಳಿದಾಗ B R O U N ಆಗ್ಬೋದಲ್ವಾ, ಯಾಕೆಂದರೆ ಓ ಯುಗೆ ಔ ಸೌಂಡ್ ಇದೆ. So you can say like B R brown spelling ಏನು ಅಂತ ಕೇಳಿದ್ರೆ B R O U N ಇಲ್ಲ, B R O W N. Y ಈ ರೂಲು ಅಂದರೆ ಮಧ್ಯದಲ್ಲಿ ಔ ಸೌಂಡ್ ಬಂದರೆ, ಔ ಸೌಂಡ್ ಆದ ನಂತರ ಎನ್ ಎಲ್ ಇ ಇದ್ದರೆ, ಎನ್ ಎಲ್ ಇ ಇದ್ದರೆ it is almost ಯಾವಾಗಲೂ ನಿಮಗೆ almost, there are exceptions but still ತುಂಬ ವರ್ಡ್ಸನ್ನು ನಾವು ರೂಲ್ ಅಂತ ತೊಗೋಬೇಕು. ಬಂದರೆ ಅದು ನಾವು ಓ ಡಬ್ಲ್ಯೂನೇ ಇರುತ್ತೆ ಹೊರತು ಓ ಯು ಬರೆಯೋ ಹಾಗಿಲ್ಲ. Example brown, clown, crown, down, drown, frown, gown, ಇದೊಂದು ಎಕ್ಸೆಪ್ಷನ್, ಗ್ರೋನ್ ಆಗುತ್ತೆ ಇದು, ಟೌನ್, ರಿನೌನ್, ರಿನೌನ್. ನೆಕ್ಸ್ಟ್ ನೋಡಿ ಎಲ್, ಬೌಲ್, ಇದನ್ನು ಎರಡು ಥರ ಹೇಳ್ತಾರೆ, ಬೌಲ್ ಆ್ಯಂಡ್ ಬೋಲ್ ಅಂತ ಹೇಳ್ತಾರೆ. ಸೊ ಅದಕ್ಕೆ ಎರಡು ಕೊಟ್ಟಿದ್ದೀನಿ ನಾನು. It can be bowl and bowl, growl, howl, owl. So ಇದು ನಾವು ಮಧ್ಯದಲ್ಲಿ ಅಂತ ತೊಗೊಳಕ್ಕಾಗಲ್ಲ, ಇದಾದ ಮೇಲೆ ಇದು ಬಂದು ಎಲ್ ಬಂದಿದೆ, ಹಾಗಾಗಿ ಅದನ್ನು ತೊಗೋಬೇಕು. Next prowl, scowl, fowl, jowl. ಹಾಂ, ಇಲ್ಲಿ ನೋಡಿ ಈ ಇದೆಯಾ, bowel, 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 dowel, dowel, Towel, towel, vowel, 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 ಅವು ಸ್ವಲ್ಪ ಅವು ಬರುತ್ತದೆ. ಓಕೆ, ನಾನು ಹೇಳೋದೇನು ಅಂತ ಹೇಳಿದ್ರೆ ಈ ವರ್ಡ್ಸ್ದು ಉಚ್ಚಾರಣೆ ಏನಿದೆ ಅದನ್ನು ನೀವು ಪ್ರಾಕ್ಟೀಸ್ ಮಾಡಬೇಕು. ರೂಲ್ಸ್ ಬರ್ಕೊಂಡು ರೂಲ್ಸನ್ನ ಇಪ್ಪತ್ತು ಸಲ ಬರೆದ್ರೆ ಏನೂ ಪ್ರಯೋಜನ ಇಲ್ಲ. ಬರಿಬೇಕಾದ್ರೆ ಓದಬೇಕಾದ್ರೆ ನಿಮಗೆ ಅದು ತಲೆಗೆ ಬರೋದಿಲ್ಲ. You have to write, you have to read these words a lot. Okay, ಅರ್ಥ ಆಯ್ತಲ್ವಾ? ಯಾ, ಹಾಂ, ಎಕ್ಸೆಪ್ಷನ್ಸ್ ನೋಡಿ ಇಲ್ಲಿ. ಎಕ್ಸೆಪ್ಷನ್ಸ್ ಇಲ್ಲಿ ಬ್ಲೋನ್, ಫ್ಲೋನ್, ಇಲ್ಲಿ ಓ ಅಂತ ಬರುತ್ತೆ. ಎಕ್ಸೆಪ್ಷನ್ಸ್ ನಾನು ಕೊಟ್ಟಿರೋದು ಅವು ಅಂತ ಬಂದಾಗ ಬೇರೆ ಅಕ್ಷರ ಬರುತ್ತೆ ಅಂತಲ್ಲ. ಇಲ್ಲಿ ಓ ಡಬ್ಲ್ಯೂ ಬಂದಿದೆ, ಎನ್ ಇದೆ, ಬಟ್ ಅಲ್ಲಿ ನಾವು ಅವು ಅಂತ ಹೇಳಲ್ಲ. ಆ ಥರ ಎಕ್ಸೆಪ್ಷನ್ ಇದು. ಅಂದರೆ ಇಲ್ಲಿ ನೋಡಿ ಓ ಡಬ್ಲ್ಯೂ ಎನ್ ಇದೆ, ಬ್ಲೋನ್, ಬ್ಲೌನ್ ಅಂತ ಹೇಳಲ್ಲ. Blown, flown, known, own, shown, thrown, unknown. ಇದು ನಾನು ನಿಮಗೆ ಫೋನೋಗ್ರಾಮ್ಸಲ್ಲೂ ಸಪ್ರೇಟಾಗಿ ಓ ಡಬ್ಲ್ಯೂ ಬಂದಾಗ ಯಾವ್ಯಾವ ಸೌಂಡ್ಸ್ ಬರುತ್ತೆ ಅಂತ ಅದು ಹೇಳಿದ್ದೀನಲ್ವ. So these are some exceptions. But ಇದು ಎಕ್ಸೆಪ್ಷನ್ ಯಾವ ಥರ ಅಂದರೆ ಎನ್ ಎಲ್ ಬಿಟ್ಟು ಬೇರೆ ಅಕ್ಷರಗಳು ಬಂದರೆ ನಿಮಗೆ ಅವು ಸೌಂಡ್ ಬಂದರೆ ಅದು ಎಕ್ಸೆಪ್ಷನ್ ಆಗುತ್ತೆ. ಬಟ್ ನಾನಿದನ್ನು ಇದರಲ್ಲಿ ಈ ಥರ ಎಕ್ಸೆಪ್ಷನ್ ಕೊಟ್ಟಿದ್ದೀನಿ. But still those are exceptions, ಅದು ಬೇರೆ ಥರನೇ ಸೌಂಡ್ ಬರುತ್ತದು. ಓಕೆ, ನೆಕ್ಸ್ಟ್ ಇದು ಅಷ್ಟೇ ನೋಡಿ, ವಿ ಓ ಡಬ್ಲ್ಯೂ ಇದೆ, ಇ ಇದೆ, ಮವರ್, ಪವರ್, ರಾವರ್, ಪವರ್, ಪವರ್ ಎರಡು ಸಲ ಇದೆ, ಶವರ್, ಶವರ್. ಓಕೆ, ಬಟ್ ಇಲ್ಲಿ ಬ್ಲವರ್ ಆಗಲ್ಲ, blower, lower, tower, tower, narrower, rower. Exceptions ಇದು ಎಕ್ಸೆಪ್ಷನ್ಸಲ್ಲೇ ಬರುತ್ತೆ. ಬಾರೋವರ್. ಓಕೆ, ಸೊ ಈ ವರ್ಡ್ಸನ್ನು ಹಾಗೆ ಪ್ರಾಕ್ಟೀಸ್ ಮಾಡಿ. ಇದಕ್ಕೂ ರೂಲ್ಗೂ ಜಾಸ್ತಿ ಸಂಬಂಧ ಇಲ್ಲ, ಬಟ್ ಅದು ನಾನು ಡಬ್ಲ್ಯೂ ಇ ಬಂದಿರೋದಕ್ಕೆ ಸೌಂಡ್ ಬೇರೆ ಇದೆ. ಅವು ಅಥವಾ ಅವು ಬರ್ ಬರುತ್ತಾ ಇಲ್ವಾ ಅನ್ನೋದು ಮುಖ್ಯ ಅಲ್ಲ, ಓ ಯು ಹಾಕಬೇಕಾ ಓ ಡಬ್ಲ್ಯೂ ಹಾಕಬೇಕಾ ಅನ್ನೋದು ಮುಖ್ಯ. ಓಕೆ, ಸೊ ಇದನ್ನು ಹಾಗೆ ಪ್ರಾಕ್ಟೀಸ್ ಮಾಡಿ. ಇದು ರೂಲಿಗೆ ಅಷ್ಟೊಂದು ಕನೆಕ್ಟ್ ಇಲ್ಲ, ಬಟ್ ಆ ವರ್ಡ್ಸು ಡಬ್ಲ್ಯೂ ಇದೆಯಲ್ಲ ಅಂತ ನಾನು ಹಾಕಿದ್ದೀನಿ. ಓಕೆನಾ?